ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಈ ಸನ್ಮಾನ ಮಾಡಿದೆ
ಬ್ಯಾಂಕಿಂದ ಸರ್, ಬ್ಯಾಂಕ್ ಸಿಬ್ಬಂದಿ ಮತ್ತು ನಿರ್ದೇಶಕರ ವತಿಯಿಂದ
CEO sir, CEO Rajarao ಅಂತ ಸರ್.
ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ಇವತ್ತೇನು ಸಹಕಾರ ರತ್ನ ಪ್ರಶಸ್ತಿ ನೀಡಿರುವ ಒಂದು ಹಿನ್ನೆಲೆಯಲ್ಲಿ ಫೌಂಡರ್ ಅಧ್ಯಕ್ಷರಾದಂಥ ಮಾಪಾಶ್ ಅವ್ರ ಜೊತೆಗಿದ್ದಾರೆ. ಮಾಪಾಶ್ ಅವರು ಅಂದರೆ ಬ್ಯಾಂಕಿನ ಸಿಬ್ಬಂದಿಯವರು ಎಲ್ಲರೂ ಸೇರಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ. ಈ ಹಿಂದೆ ಕೂಡ ಸಾಕಷ್ಟು ಜನ ಮಾಪಾಶ್ ಅವರಿಗೆ ಮತ್ತು ಬ್ಯಾಂಕಿಗೆ ಸನ್ಮಾನ ಮಾಡಿದ್ರು. ಇವತ್ತು ವಿಶೇಷವಾಗಿ ಸಿಬ್ಬಂದಿಗಳು ತನ್ನ ನೆಚ್ಚಿನ ಅಧ್ಯಕ್ಷರಿಗೆ, ಸಂಸ್ಥಾಪಕ ಅಧ್ಯಕ್ಷರಿಗೆ ಸನ್ಮಾನ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮಾಪಾಶ್ ಅವರು ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ?
ನಿರ್ದೇಶಕರು, ಉಪಾಧ್ಯಕ್ಷ. ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಬಹಳ ಅತಿಯಾದ ಸಂತೋಷ ಆಗ್ತಾಯಿದೆ. ಯಾಕಂದರೆ ತುಮಕೂರು ನವಚೇತನ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಅಂತ ನಾವೊಂದು ಸಹಕಾರಿಯನ್ನು 2011ನೇ ಇಸ್ವಿಯಲ್ಲಿ ನಾವೆಲ್ಲ ನಮ್ಮ ಹಿರಿಯ ಉಪಾಧ್ಯಕ್ಷರಾದ ಗೋವಿಂದರಾಜ್ ಅವರು, ಗಣೇಶಣ್ಣವರು, ಸಿದ್ದರಾಮಣ್ಣನವರು, ಮತ್ತು ನಮ್ಮ ಮಹಬೂಬ್ ಜಾನು, ದೇವರಾಜ, ಹಮೀದ್ ಪಾಷಾ, ಶ್ರೀಧರು, ಎಲ್ಲ ಮುಖ್ಯವಾಗಿ ನಮ್ಮ ಸಂಸ್ಥೆಯ CEO Rajarao, Ramu ಅಂತ ಕರಿತೀವಿ ನಾವು, ರಾಮು ಅವರು ಎಲ್ಲ ನಾವು ಸೇರಿ ಒಂದು ಸಹಕಾರಿಯನ್ನು ನಾವು ಸ್ಥಾಪನೆ ಮಾಡಿದ್ವಿ. ಸ್ಥಾಪನೆ ಮಾಡಿ ನಮ್ಮೆಲ್ಲ ಒಗ್ಗಟ್ಟಿನ ಪರಿಶ್ರಮ ಇವತ್ತು ನಾನು ಇಲ್ಲಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಮೈಕ್ ಮುಂದೆ ಅನ್ನೋದಕ್ಕೆ ಇವರೆಲ್ಲ ಕಾರಣ ಅಂತ ಹೇಳ್ತೀನಿ. ನನ್ನ ಕಡೆಯಿಂದ ಸಹಕಾರಿ ಸಿಕ್ಕಿಲ್ಲ, ಇವರೆಲ್ಲ ಶ್ರಮದಿಂದ ನನಗೆ ಒಬ್ಬನಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ ಸಹಕಾರಿ. ನಮ್ಮ ಸದಸ್ಯರು ಎಷ್ಟು ಸಾವಿರಾರು ಜನ ಸದಸ್ಯರಿದ್ದಾರೆ, ಡೈರೆಕ್ಟ್ರುಗಳಿದ್ದಾರೆ, ನಮ್ಮ ಬ್ಯಾಂಕ್ ಸಿಬ್ಬಂದಿ ಇದೆ, ಅವ್ರಿಗೆಲ್ಲ ಸಹಕಾರಿ ಸಿಕ್ಕಿದೆ. ನಾನು ಮುಖ್ಯಸ್ಥ ಆಗಿ ಸಹಕಾರಿ ಪ್ರಶಸ್ತಿ ತೊಗೊಂಡಿದ್ದೀನಿ ಅಷ್ಟೇ.
ನಾನು ಗೋವಿಂದರಾಜ್ ಅಂತ ಉಪಾಧ್ಯಕ್ಷನಾಗಿ 15 ವರ್ಷದಿಂದ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬ್ಯಾಂಕ್ ಫೌಂಡರ್ ಆಗಿ ನಮ್ಮ ಮಹಬೂಬ್ ಪಾಷ ಅವರು ಸಾಧನೆ ತುಂಬ ಇದೆ. ಅದನ್ನು ಗಮನದಲ್ಲಿಟ್ಕೊಂಡು ಸರ್ಕಾರ ಏನು ಮಾಡಿದೆ, ಸಹಕಾರಿ ರತ್ನ ಅಂತ ಹೇಳ್ಬಿಟ್ಟು ಪ್ರಶಸ್ತಿ ಕೊಟ್ಟಿದೆ. ಫುಲ್ ಬ್ಯಾಂಕು ಯಶಸ್ವಿನ ನಡೆಸ್ಕೊಂಡು ಹೋಗೋಕ್ಕೆ ಅವರು ತುಂಬ ಆಭಾರಿಯಾಗಿದ್ದಾರೆ. ತುಂಬ ನಮಗೆಲ್ಲ ಸಹಕಾರ ಕೊಟ್ಟು ಎಲ್ಲರಿಗೂ, ಸ್ಟಾಫ್ಗಳಿಗೂ, ಡೈರೆಕ್ಟ್ರುಗಳಿಗೂ ಮತ್ತು ಸಿಬ್ಬಂದಿ ವರ್ಗದವ್ರಿಗೂ ಎಲ್ಲ ಇದು ಮಾಡಿದ್ದಾರೆ.
ಇದೆಲ್ಲರಿಗೂ ಸಿಕ್ಕಿದೆ ಅಂತ ನಾನು ಹೃದಯಪೂರ್ವಕವಾಗಿ ಇವರಿಗೆಲ್ಲ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಈಗ ಬ್ಯಾಂಕು ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮೇಲೆ ತಗೊಂಡೋಗ್ಬೇಕಂತ ನಿಮ್ಮ ಉದ್ದೇಶ ಇದೆ?
ಈಗ ಇದು ನಮ್ಮ ಸಂಸ್ಥೆಯಲ್ಲಿ ಇವತ್ತು ಸಹಕಾರಿ ಪ್ರಶಸ್ತಿ ಸಿಗಲಿಕ್ಕೆ ನಮ್ಮ ಸಹಕಾರಿ ಸಚಿವರಾದ KN Rajanna ಸಾಹೇಬರು ಅವರ ಒಂದು ಆಶೀರ್ವಾದದಿಂದ ನಾವು ಸಹಕಾರಿಯನ್ನು ಇವತ್ತು ಈ ಒಂದು ಯಶಸ್ವಿಯಾಗಿ ನಡೆಯೋಕ್ಕೆ KN Rajanna G ಅವರು ಕಾರಣ ಅಂತ ಹೇಳ್ತೀನಿ. ಮುಂದಿನ ದಿನಗಳ ಯೋಜನೆಗಳು ಏನಿದ್ದಾವೆ ಅಂದರೆ, ನಾವು ಶೀಘ್ರವಾಗಿ ಈಗ ನಮ್ಮ ಮಾರ್ಚ್ ನಮ್ಮ ಒಂದು ಆಯವ್ಯಯ ಆಡಿಟ್ ಆದಮೇಲೆ ತದನಂತರ ಒಂದು ಶಾಖೆ ಮಾಡಬೇಕಂತ, ಬ್ರಾಂಚ್ ಮಾಡಬೇಕು ಅಂತ ಮೊದಲನೇ ಹೆಜ್ಜೆ ಅದು. ನಾವು 15 ವರ್ಷ ಆದಮೇಲೆ ಒಂದು ಬ್ರಾಂಚ್ ಮಾಡಬೇಕು ಅಂತ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ.
ಒಂದು ಬ್ಯಾಂಕ್ ಸಹಕಾರಿ ಕಡೆಯಿಂದ ಒಂದು ಶಾಖೆ ಮಾಡ್ತಾಯಿದ್ದೀವಿ, ಬ್ರಾಂಚು. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಮಧ್ಯಮ ವರ್ಗದವ್ರು ಏನಿದ್ದಾರೆ ಅವ್ರಿಗೆ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಸಾವಿರಾರು ಕಂಡೀಷನ್ಗಳಿದ್ದಾವೆ. ಅದೆಲ್ಲ ಕಂಡೀಷನಲ್ಲಿ ಅವರು ಲೋನ್ಗಳು ತೊಗೊಳಕ್ಕಾಗೋದಿಲ್ಲ. ನಮ್ಮದೇ ಆದ ಒಂದು ಮಿತಿ ಇದೆ. ಆ ಮಿತಿಯೊಳಗೆ ನಾವು ಆದಷ್ಟು ಮಧ್ಯಮ ವರ್ಗದವ್ರಿಗೆ ನಾವು ಇಲ್ಲಿ ಲೋನ್ ಕೊಟ್ಟು ಅವ್ರಿಗೆ ಸಹಕಾರಿ ಮಾಡಬೇಕು, ಸಹಾಯ ಮಾಡಬೇಕು ಅಂತ ನಾನು ಒಂದು ಯೋಜನೆ ಹಾಕ್ಕೊಂಡಿದ್ದೀನಿ.
ಏನಿದ್ರು ಆನ್ಲೈನ್ TV ವೀಕ್ಷಕರೇ, ಇವರ ಯೋಜನೆ ತುಂಬ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಸಾಧ್ಯವಾದಷ್ಟು ಕೂಡ ಬೇರೆ ಬೇರೆ ಕಡೆ ಇದೇ ಥರ ಒಂದು ಸಹಕಾರಿ ಬ್ಯಾಂಕುಗಳು ಮಾಡಬೇಕಂತೇಳಿ ಇವರ ಯೋಜನೆ ಇದೆ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.